ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. NarendraModi ಒಬ್ಬ ಸರ್ವಾಧಿಕಾರಿ. ಈತ ಚುನಾವಣೆಯನ್ನ ಗೆಲ್ಲಬೇಕು ಅಂತಂದ್ರೆ ಪಾಕಿಸ್ತಾನದಿಂದ ಭಾರತದ ಮೇಲೆ ದಾಳಿ ಮಾಡಿಸ್ತಾರೆ, ಉಗ್ರಗಾಮಿಗಳಿಂದ ಬಾಂಬ್ ದಾಳಿ ಮಾಡಿಸಿ ತದನಂತರ ಅದನ್ನೇ ವಿಷಯವಾಗಿಟ್ಕೊಂಡು ಚುನಾವಣೆಯಲ್ಲಿ ಗೆಲುವನ್ನು ಪಡೀತಾರೆ. ಹಾಗಂತ ಒಂದು ಪತ್ರಿಕೆಯಲ್ಲಿ ದೊಡ್ಡದಾಗಿ ಲೇಖನ ಬರುತ್ತೆ. ಆ ಲೇಖನವನ್ನು ಯಾರೋ ಐರ್ಗೈರ್ ವ್ಯಕ್ತಿ ಬರೆದದ್ದಲ್ಲ, ಈ ದೇಶದಲ್ಲಿ ಘನವೆತ್ತ ರಾಜ್ಯಸಭಾ ಏನಿದೆ ಅದರ ಸದಸ್ಯನಾಗಿರುವಂಥದ್ದು ಬರೆದದ್ದು ಮತ್ತು ಒಂದು ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕ ಬರೆದದ್ದು. ಯಾರು ಆತ? ಸಂಜಯ್ ರಾವತ್ ಅಂತ ಹೇಳಿ ಈತನ ಹೆಸರು. ಭೂಮಿಗಳ ತಿಹಾರ್ ಜೈಲಿಗೆ ಹೋಗಿ ಬಂದಂಥ ಮನುಷ್ಯ, ಪತ್ರೆಚಾಳ್ನಲ್ಲಿ ನೂರಾರು ಕೋಟಿ ರೂಪಾಯಿಯ ಲಫಡ ಮಾಡಿ ಸಿಕ್ಕಾಕೊಂಡಂಥವನು, ಹಗಲು ದರೋಡೆ ಮಾಡಿದಂಥವನು. ಇವತ್ತು ಶಿವಸೇನೆ ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರ ನಡೆಸಬೇಕಾದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಉದ್ಧವ ಠಾಕ್ರೆಗೆ ಇನ್ನಿಲ್ಲದ ಹಾಗೆ ತಲೆಗೆ ಇಲ್ಲದ ವಿಷಯಗಳನ್ನು ಬಿಟ್ಟು ಆತನನ್ನು ನಿನ್ನೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಸರ್ಕಾರ ನಡೆಯಲಾರದ ಹಾಗೆ ಮಾಡಿ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಸ್ತಿತ್ವಕ್ಕೆ ಬರಲಾರದ ಹಾಗೆ ಮಾಡಿ ಮಹಾವಿಕಾಸ್ ಅಘಾಡಿ ಅನ್ನುವಂಥ ಒಂದು ಕೂಟವನ್ನು, ದುಷ್ಟ ಕೂಟವನ್ನು ಮಾಡಿದಂಥ ಮನುಷ್ಯ ಈತ. ತನ್ನ ಪತ್ರಿಕೆಯಲ್ಲಿ ಬರ್ಕೋತಾನೆ, NarendraModi ಒಬ್ಬ ಸರ್ವಾಧಿಕಾರಿಯಂತೆ. ಈತನಿಗೆ ತುರ್ತು ಪರಿಸ್ಥಿತಿ ನೆನಪಿಲ್ಲ ಅಂತ ಕಾಣಿಸುತ್ತೆ. ಈತನಿಗೆ ಯಾವ ರೀತಿ ತುರ್ತು ಪರ ಇಂದಿರಾ ಗಾಂಧಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇಳಿ ಅಮಾಯಕ ಜನರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಟ್ಟರು ಅನ್ನೋದು ನೆನಪಿಲ್ಲ ಅನ್ಸುತ್ತೆ, ಅಥವಾ ಈತನಿಗೆ ಗೊತ್ತೇ ಇಲ್ವೋ ಏನೋ. ಇವತ್ತು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ದೇಶದಾದ್ಯಂತ ಚುನಾವಣೆ ನಡೀತಾ ಇದ್ದಾವೆ. ಎಲ್ಲಿ ದುರಾಡಳಿತವಿದ್ರೂ ರಾಷ್ಟ್ರಪತಿ ಆಡಳಿತವನ್ನು NarendraModi ಅವರು ಹೇರಿಲ್ಲ, ಅದ್ಯಾವುದು ಈತನ ಗಮನಕ್ಕೆ ಬರೋದಿಲ್ಲ. ಈತ ಒಂದು ಪತ್ರಿಕೆಯ ಸಂಪಾದಕ ಅನ್ಸ್ಕೋತಾನೆ ಮತ್ತು ಈತ ರಾಜ್ಯಸಭಾ ಸದಸ್ಯನಾಗಿದ್ದಾನೆ. ಇವತ್ತೇನಾದರೂ ಶಿವಸೇನೆ ಮಣ್ಣು ಪಾಲಾಗಿದ್ದರೆ, ಉದ್ಧವ್ ಠಾಕ್ರೆ ನೇತೃತ್ವದ ಬಾಳ್ ಠಾಕ್ರೆಯವರ ಶಿವಸೇನೆ, ಅದಕ್ಕೆ ಕಾರಣೀಭೂತನಾದ ವ್ಯಕ್ತಿ ಯಾರಾದರೂ ಇದ್ದರೆ ಅದು one and only Sanjay Raut. ಈತ ಈ ರೀತಿಯ ಲೇಖನವನ್ನು ಬರೆದಾಗ Maharashtra ದಲ್ಲಿ ದೊಡ್ಡ ಮಟ್ಟದ ವಿವಾದ ಉಂಟಾಗಿ ಬಿಡುತ್ತದೆ. ಎಲ್ಲ ಕಡೆ ಈತನ ಮನೆಯ ಮುಂದೆ ಧರಣಿ ಮಾಡುವುದು, ಗಲಾಟೆ ಮಾಡುವುದು, ಪ್ರತಿಭಟನೆ ಮಾಡುವುದು ಶುರುವಾಗುತ್ತದೆ. ಆವಾಗ ಭಾರತೀಯ ಜನತಾ ಪಕ್ಷದ ಅಲ್ಲಿಯ ಜಿಲ್ಲಾಧ್ಯಕ್ಷ ಇವರ ಮೇಲೆ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ದೇಶದ್ರೋಹಿ ಮೊಕದ್ದಮೆ ಹಾಕಬೇಕು ಇವನ ಮೇಲೆ ಅಂತ. I P C section one twenty four five nought five ಪ್ರಕಾರ ಈಗಾಗಲೇ ಈತನ ಮೇಲೆ ಒಂದು ಕೇಸನ್ನು ದಾಖಲು ಮಾಡಲಾಗಿದೆ. ದಾಖಲು ಮಾಡಿ ಈತನನ್ನು ತಕ್ಷಣದಲ್ಲಿ ಬಂಧಿಸಬೇಕು ಅನ್ನುವಂಥ ಆಗ್ರಹವನ್ನು ಮಾಡಲಾಗ್ತಾ ಇದೆ. ಸಂಜಯ್ ರಾವತ್ ಇತ್ತೀಚೆಗೆ ಕಳೆದ ವಾರವೇ ಒಂದು ಮಾನನಷ್ಟ ಮೊಕದ್ದಮೆಯಲ್ಲಿ ಜಾಮೀನು ತೆಗೆದುಕೊಂಡು ಹೊರಗಡೆ ಬಂದಂಥ ಮನುಷ್ಯ. ಈತನಿಗೆ ಏನು ಮಾತಾಡ್ತೀನಿ ಏನು ಬಿಡ್ತೀನಿ ಅನ್ನುವಂಥ ಪರಿಕಲ್ಪನೆ ಇರುವುದಿಲ್ಲ. ಯಾವಾಗ ಏಕನಾಥ್ ಶಿಂದೆ ಅಸ್ಸಾಂಗೆ ಹೋಗ್ತಾರೆ, ಬಂದಿಲ್ಲಿ ಸರ್ಕಾರ ಮಾಡ್ಲಿಕ್ಕೆ ವಾಪಸ್ ಬರ್ತಾ ಇರ್ತಾರೆ ಮುಂಬೈಗೆ, Maharashtra ಕ್ಕೆ. ಆ ಸಂದರ್ಭದಲ್ಲಿ ಈತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಏನಂತ?
ಏಕನಾಥ್ ಶಿಂದೆ ಗುಂಪೇನಾದರೂ ಮುಂಬೈಗೆ ಬಂದರೆ ಒಬ್ಬರು ಜೀವಂತ ಉಳಿಯುವುದಿಲ್ಲ ಅಂತ ದಾದಾಗಿರಿಯ ಮಾತನ್ನಾಡಿದರು. ಎಲ್ಲ ಕಡೆ ನಮ್ಮ ಕಾರ್ಯಕರ್ತರು ಬೆಂಕಿ ಹಚ್ಚಿಬಿಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಈತ ಉದ್ವಿಗ್ನತೆ ಉಂಟಾಗಲಿಕ್ಕೆ ಕುಮ್ಮಕ್ಕು ಕೊಡುವ ಮನುಷ್ಯ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಹೋಯಿತು. ಈಗ ಈತ ಹೇಳ್ತಾ ಇದ್ದಾನೆ, ನರೇಂದ್ರ ಮೋದಿ ಅವರ ಮೇಲೆ ಈ ರೀತಿಯಾದಂಥ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾನೆ. ನರೇಂದ್ರ ಮೋದಿ ಇದಕ್ಕೆ ಉತ್ತರ ಕೊಡದೇ ಇರಬಹುದು, ಆದರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ ಪದಾಧಿಕಾರಿಗಳಾಗಲಿ ಇಂಥ ಮಾತುಗಳನ್ನು ಕೇಳಿದಾಗ ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಇದೊಂದು ಸಣ್ಣ ಸಾಕ್ಷಿ. ಏನಾಗಿದೆ, ಉಳಿದ ಪಕ್ಷಗಳಿಗೆ ಇವತ್ತು ಹತಾಶ ಸ್ಥಿತಿ ಬಂದೊದಗಿದೆ. ನರೇಂದ್ರ ಮೋದಿ ಒಬ್ಬರೇ ಅವರ ಕಣ್ಣಿಗೆ ಕಾಣ್ತಾ ಇದ್ದಾರೆ, ಅವರೊಬ್ಬರೇ ಇವ್ರನ್ನ ನಿದ್ದಿಗೇಡು ಮಾಡ್ತಾ ಇದ್ದಾರೆ. ಯಾವ ನರೇಂದ್ರ ಮೋದಿ ಎರಡು ಸಾವಿರದ ಎರಡರಿಂದ ಇಲ್ಲಿವರೆಗೂ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಕಾಂಗ್ರೆಸ್ ಪಕ್ಷ ಪ್ರಯತ್ನ ಮಾಡ್ತೋ ಅದು ಇಲ್ಲಿಯವರೆಗೂ ಅವರಿಗೆ ಸಾಧ್ಯ ಆಗಲಿಲ್ಲ. ಕೇವಲ ಒಂದು ರಾಜ್ಯಕ್ಕೆ ಸೀಮಿತವಾದಂಥ ಮುಖ್ಯಮಂತ್ರಿ ನರೇಂದ್ರ ಮೋದಿ. ಇನ್ನಿಲ್ಲದ ಹಾಗೆ ಅವ್ರ ಮೇಲೆ ಎಸ್ ಐ ಟಿ ಆಗ್ತು, ವಿಚಾರಣೆ ಮಾಡಲಾಯಿತು, ತನಿಖೆ ನಡೆಸಲಾಯಿತು, ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡಲಾಯಿತು. ಆದರೂ ಕೂಡ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಕುತಂತ್ರ ಮಾಡಿದರು, ಎನ್ ಜಿ ಒ ಆರ್ಗನೈಸೇಷನ್ ತೊಗೊಂಬಂದರು. ತೀಸ್ತಾ ಸೇತಲ್ವಾಡನವಳಿಗೆ ಮೂವತ್ತು ಲಕ್ಷ ದುಡ್ಡು ಕೊಟ್ಟು ಅಹಮದ್ ಪಟೇಲ್ ಮೂಲಕ ಇವನು ಇನ್ನಿಲ್ಲದ ಹಾಗೆ ಕೇಸ್ಗಳನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡಲಾಯಿತು. ಆವಾಗಲೂ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಒಂದೇ ಒಂದು ದಿವಸ ನರೇಂದ್ರ ಮೋದಿಯವರು ನನ್ನ ವಿರುದ್ಧ ಈ ರೀತಿ ಪಿತೂರಿ ನಡೀತಾ ಇದೆ ಅಂತ ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲಿಯಾದರೂ ಹೇಳಿಕೆ ಕೊಟ್ಟಿದ್ದಿದ್ರೆ ದಯವಿಟ್ಟು ನನಗೆ ತೋರಿಸಿ. ಪ್ರತಿ ಬಾರಿ ವಿಚಾರಣೆಗೆ ಯಾವುದೇ ರೀತಿಯದಾದಂಥ ಸುದ್ದಿ ಮಾಡಲಾರದೆ, ತುಂಬ ನೇಪಥ್ಯದಲ್ಲಿದ್ದು ಸುದ್ದಿಯನ್ನು ಮಾಡಲಾರದೆ ಕೇಸ್ಗಳಿಗೆ ಹೋಗಿ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿಚಾರಣೆಗೆ ಹಾಜರಾಗಿ ಬರ್ತಾ ಇದ್ರು. ಏಕೆಂದರೆ ಅವರಿಗೆ ಖಚಿತವಾಗಿ ಗೊತ್ತಿತ್ತು, ಇದರಲ್ಲಿ ನನ್ನ ಯಾವುದೇ ತಪ್ಪಿಲ್ಲ, ಇದು ಬೇಕು ಅಂತಲೇ ನನ್ನ ಮೇಲೆ ಮಾಡ್ತಾ ಇರುವಂಥ ಆರೋಪ ಅಂತ. ಆರೋಪದಿಂದ ನಿರ್ದೋಷಿ ಆದಮೇಲೆ ಇವರಿಗೆ ಸಾವಿನ ವ್ಯಾಪಾರಿ ಅಂತ ಪಟ್ಟ ಕಟ್ಟಿದ್ರು ಸೋನಿಯಾ ಗಾಂಧಿ ಅವರು. ಅದಕ್ಕೂ ಯಾವುದೇ ಉತ್ತರ ಕೊಡಲಿಲ್ಲ ನರೇಂದ್ರ ಮೋದಿ ಅವರು. ಅದಾದ್ಮೇಲೆ ಚೌಕಿದಾರ್ ಚೋರ್ ಹೈ ಅಂತ ಆಕೆಯ ಮಗ ರಾಹುಲ್ ಗಾಂಧಿ ಇನ್ನಿಲ್ಲದ ಹಾಗೆ ಆರೋಪ ಮಾಡ್ಲಿಕ್ಕೆ ಶುರು ಮಾಡ್ದ. ಈ ದೇಶದ ಚೂ ಚೀತ್ಕರಿಸಿದ್ರು, ಮತ್ತೆ ನರೇಂದ್ರ ಮೋದಿ ಅವರು ಅಧಿಕಾರ ತಂದರು. ಇದೆಲ್ಲವನ್ನು ಕಣ್ಣಾರೆ ನೋಡಿದ್ದಾನೆ ಈ ಮನುಷ್ಯ ಸಂಜಯ್ ರಾವತ್. ಇವತ್ತು ಏನಾದರೂ ಉದ್ಧವ್ ಠಾಕ್ರೆಯ ಪಕ್ಷ ಸಂಪೂರ್ಣ ಪತನಗೊಂಡಿದ್ರೆ ಈ ಮನುಷ್ಯನೇ ಕಾರಣೀಭೂತ. ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ, ಅದಾದ್ಮೇಲೆ ಬರುವಂಥ Maharashtra ದ ವಿಧಾನಸಭಾ ಚುನಾವಣೆಯಲ್ಲಿ ಏನಾದರೂ ಹಳ್ಳ ಹಿಡಿಬೇಕಾಗಿದ್ದರೆ ಶಿವಸೇನೆ ಈ ಒಬ್ಬ ಸಂಜಯ್ ರಾವತ್ ಅನ್ನುವಂಥ ಶಕುನಿ ಇದ್ಬಿಟ್ರೆ ಉದ್ಧವ್ ಠಾಕ್ರೆ ಸಂಪೂರ್ಣವಾಗಿ, ಉದ್ಧವ್ ಠಾಕ್ರೆ ಮತ್ತು ಆತನ ಮಗ ಆದಿತ್ಯ ಠಾಕ್ರೆ ಸಂಪೂರ್ಣ ರಾಜಕೀಯ ಪತನ ಆಗಬೇಕಂತಿದ್ರೆ, ಅವರ ಅಳಿವಾಗಬೇಕಂತಿದ್ರೆ ಈತ ಇರಬೇಕು. ಈತ ಇದ್ದು ರಾಜಕಾರಣ ಮಾಡ್ಲಿಕ್ಕೆ ಶುರು ಮಾಡಿದರೆ ಈತನ ಕುತಂತ್ರದಿಂದ ಪಕ್ಷವೇ ಕೆಳಗಿಳಿಯುತ್ತೆ ವಿನ ನರೇಂದ್ರ ಮೋದಿಗೂ ಏನಾಗಲ್ಲ, ಭಾರತೀಯ ಜನತಾ ಪಕ್ಷಕ್ಕೂ ಏನಾಗೋದಿಲ್ಲ. ಆದರೆ ಈ ರೀತಿ ನಾಲಿಗೆ ಹರಿಬಡುವ ಜನ ಇದ್ದಾರಲ್ಲ, ಇವರು ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾರಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸ್ವೇಚ್ಛಾಚಾರ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಲಂಗು ಲಗಾಮ್ ಹಾಕದೆ ಹೋದರೆ ಭಾಳ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.